ಕೃಷ್ಣ ಹೇಳಿದ, ಯಾರು ಈ ಮಾಯೆಯನ್ನು ದಾಟ್ತಾರೆ, ಯಾರು ಮಾಯೆಯನ್ನು ದಾಟ್ತಾರೆ ಅಂದರೆ ಯಾರು ನನ್ನನ್ನೇ ಶರಣಾಗ್ತಾರೆ ಅವರು ಒಂದ. ಮಾಮೇವ ಪ್ರಪದ್ಯಂತೆ ತೇ ತರಂತಿ ಅಂತ, ಅವರು ದಾಟ್ತಾರೆ ಮಾಯೆಯನ್ನು. ಮುಂದೆ ಕೃಷ್ಣ ದುಷ್ಕೃತಿ ಮಾಡುವವರು ಅಂತ, ದುಷ್ಕೃತಿನೋ ಮೂಢಾಹ ಅಂತ ಒಂದು ಲಿಸ್ಟ್ ಮಾಡ್ತಾನೆ. ದುಷ್ಕೃತಿ ಅಂದರೆ ಪಾಪ ಮಾಡಿದ ಕೆಲವರಿದ್ದಾರೆ, ಅವರ ಅಜ್ಞಾನಿಗಳು, ಅವರು ದಾಟುವುದಿಲ್ಲ. ಅವರಿದು ಮಾಯೆಯನ್ನೇ ಸತ್ಯ ಅಂತ ತಿಳಿಯುತ್ತಾರೆ, ಅದರಲ್ಲಿ ಮುಳುಗ್ತಾರೆ ಅಂತ ಹೇಳಿ ಯಾರು ನಿಜವಾಗಿ ದಾಟುವವರು ಅಂತ ನಾಲ್ಕು ಜನರನ್ನ ಲಿಸ್ಟ್ ಮಾಡ್ತಾನೆ. ಸುಕೃತಿನೋರ್ಜುನ, ಯಾರು ಪುಣ್ಯ ಮಾಡಿದವರಿದ್ದಾರಲ್ಲ ಅವರು ಭಜಂತಿ ತೇ ಚತುರ್ವಿಧಂ, ಅವರಲ್ಲಿ ನಾಲ್ಕು ವಿಧ. ಚತುರ್ವಿಧಮ್ಮೇ ಭಜಂತಿ, ನಾಲ್ಕು ವಿಧದಲ್ಲಿ ನನ್ನನ್ನು ಭಜಿಸುವವರಿದ್ದಾರೆ. ನೋಡಿ, ಇದರಲ್ಲಿ ನಾವು ಯಾವ ಕ್ಯಾಟಗರಿ ಇದ್ದೇವೆ ಅಂತ ಸಹ ನಾವು ಒಮ್ಮೆ ನೋಡ್ಕೊಳ್ಬೇಕು. ನಾಲ್ಕು ವಿಧದಿಂದ ಭಜಿಸುವವರಿದ್ದಾರೆ. ಅವರು ಯಾರ್ದು ಯಾರು ಅಂದ್ರೆ ಆರ್ತ ಜಿಜ್ಞಾಸುಹು ಅರ್ಥಾರ್ಥಿ ಜ್ಞಾನಿನಃ ಅಥವಾ ಜ್ಞಾನಿಹಿ. ನಾಲ್ಕು ಜನ ಇದ್ದಾರೆ. ಯಾರೆಲ್ಲ ಅಂದ್ರೆ ನೋಡಿ, ಇದಕ್ಕೆ ಯಾರಿಗೂ ಲಭ್ಯನಿಲ್ಲ ಅಂತಿಲ್ಲ ಭಗವಂತ. ಯಾರಿ ನಮ್ಗೆಲ್ಲಿ ಸಿಗ್ತಾನೆ, ನಾವೆಲ್ಲಿ ವೇದ ಓದ್ಕೊಂಡಿದ್ದೀವಿ, ನಮ್ಗೆ ಎಲ್ಲಿದೆ ಶಾಸ್ತ್ರ ಗ್ರಂಥಗಳ ಅರಿವು, ನಮಗೆ ಎಲ್ಲಿದೆ ಜ್ಞಾನ ಮಾರ್ಗ ಅಂತ ದುಃಖಿಸಿದ್ರೆ ಹಾಗಲ್ಲ. ಆರ್ತ, ನನ್ನನ್ನು ಭಜಿಸುವವರಲ್ಲಿ ಕೃಷ್ಣ ಹೇಳ್ತಾನೆ, ತುಂಬಾ ದುಃಖದಿಂದ ಜೀವ ಕೊಟ್ಟು ನನ್ನನ್ನು ಕರೆಯುವವರಿದ್ದಾರೆ, ಅವರು ಆರ್ತರು. ಅವರು ಇನ್ನು ಕೈಯಲ್ಲಿ ಆಗುವುದಿಲ್ಲ, ತಾನು ಇನ್ನು ಸೋತೆ, ತನಗಿನ್ನು ಇನ್ನು ಮುಂದೆ ಬೆಳವಣಿಗೆಯೋ ಬದುಕೋ ಇಲ್ಲ ಅನ್ನುವ ಸ್ಥಿತಿಯ ಅಧಪತನದಲ್ಲಿದ್ದಾಗ ಪೂರ್ತಿ ಜೀವವನ್ನು ಅವನಲ್ಲಿಟ್ಟು ಕೂಗಿ ಕರೀತಾರಲ್ಲ, ಹಾಗೆ ಅತ್ತು ಕರೆಯುವ ಆರ್ತರಿಗೆ ನಾನು ಲಭ್ಯ ಅಂತಾನೆ ಕೃಷ್ಣ. ಯಾಕೆ ಅವರು ದಾಟ್ತಾರೆ ನನ್ನ ಮಾಯೆಯನ್ನು ಅಂತ. ಅವರು ದಾಟ್ತಾರೆ ನನ್ನ ಮಾಯೆಯನ್ನು ಅಂದಾಗ ನಮಗೊಂದು ಧೈರ್ಯ ಬರುವುದಿಲ್ಲ. ನೀನು ಓದಬೇಕಾಗಿಲ್ಲ, ಜ್ಞಾನಿ ಆಗಿರಬೇಕಾಗಿಲ್ಲ, ನೀನು ಜಿಜ್ಞಾಸು ಆಗಿರಬೇಕಾಗಿಲ್ಲ, ನೀನು ಅರ್ಥಾರ್ಥಿ ಆಗಿರಬೇಕಾಗಿಲ್ಲ, ಆದರೆ ಒಳಗೆ ಮೊರೆಯಿಟ್ಟು ಕರೀತಿ ಆರ್ತನಾಗಿ. ಇದಕ್ಕೆ ಉದಾಹರಣೆಯನ್ನ ವ್ಯಾಖ್ಯಾನಕಾರರು ಬಹಳ ಬಹಳ ಅಪೂರ್ವ ಉದಾಹರಣೆ ಮತ್ತು ಅದನ್ನು ಬಿಟ್ಟರೆ ಇನ್ನು ಉದಾಹರಣೆ ಇಲ್ಲ ಅಂತ ನಾವೆಲ್ಲ ಭಾವಿಸಬಹುದಾದ ದ್ರೌಪದಿಯನ್ನು ಕೊಡ್ತಾರೆ. ಹೇಗೆ ಕರೆದಿದ್ದಾಳೆ ಅವಳು?
ಅವಳು ಕರೆದ ಹಾಗೆ ಕರೆದರೆ ಅವನು ಬರ್ತಾನೆ ಅನ್ನುವುದಕ್ಕೆ ಅವಳ ಘಟನೆ ಸಾಕ್ಷಿ. ಇಡೀ ಮಹಾಭಾರತದಲ್ಲಿ ದ್ರೌಪದಿಗೆ ಇಲ್ಲಿ ನಡೆಯುವ ವಿಷಯಗಳೇ ಗೊತ್ತಿಲ್ಲ ಪಾಪ, ಅವಳು ಒಳಗಿದ್ದಾಳೆ. ಇವರು ಜೂಜಾಡ್ತಾರೆ. ಇಲ್ಲಿ ಒಂದು ತಪ್ಪು ತಿಳುವಳಿಕೆಯನ್ನು ಮಾಡಿಕೊಳ್ಳಬೇಡಿ. ಜೂಜು ಆಡುವುದು ರಾಜರುಗಳಿಗೆ ಆ ಕಾಲಕ್ಕೆ ಧರ್ಮ, ಶೋಭೆ, ನ್ಯಾಯ. ಅವರು ಆಡದಿದ್ರೆ ಅದು ಅವರ ಅನರ್ಹತೆ. ಮಹಾಭಾರತ ಕಾಲದ ಧರ್ಮ ಅದು. ಯಾವುದೇ ರಾಜನನ್ನ ಜೂಜಿಗೆ ಕರೆದ್ರೆ ಇಲ್ಲ ಅಂದ್ರೆ ಅವನು ಅನರ್ಹ. ಹಾಗಾಗಿ ಯುಧಿಷ್ಠಿರ ಜೂಜಾಡಿದ್ದು ತಪ್ಪಲ್ಲ, ಅವನು ರಾಜನಾದದ್ದರಿಂದ ಈ ಕಡೆಯವ ರಾಜ ಕರೆದದ್ದರಿಂದ ಹೋಗಬೇಕು. ತಪ್ಪು ಎಲ್ಲಿ ಆಗಿದೆ ಅಂದ್ರೆ ಕರೆದ ರಾಜ ಆಡ್ಲಿಲ್ಲ. ಧೃತರಾಷ್ಟ್ರ ಕರೆಸಿದ್ದು, ಅವನಂತೂ ಹೇಗೂ ಆಡಲ್ಲ. ದುರ್ಯೋಧನನನ್ನಾದರೂ ಕೂಡಿಸ್ಬೇಕಿತ್ತು, ಅವನನ್ನೂ ಕೂಡಿಸದೆ ಕೂಡಿಸಿದ್ದು ಶಕುನಿಯನ್ನು. ಅವನ ಅಕ್ಷವಿದ್ಯಾ ಪಾರಂಗತ, ಕುತಂತ್ರದಲ್ಲಿ ಗೆಲ್ಲಬಲ್ಲವ. ಆದ್ರಿಂದ ಅಲ್ಲಿ ಶಕುನಿಯನ್ನು ಕೂಡಿಸಿ ಯುದ್ಧಕ್ಕೆ ಹೇಗೆ ರಾಜರಿಗೆ ರಾಜರೇ ಮುಖಾಮುಖಿ ಆಗಬೇಕು ಅಥವಾ ಹೀಗೆ ಅಂತ ನಿಯಮ ಇದೆ, ಹಾಗೊಂದು ದ್ಯೂತಕ್ಕೂ ನಿಯಮ ಇದ್ದದ್ದನ್ನು ಭಂಗ ಮಾಡಿ ಯುಧಿಷ್ಠಿರನನ್ನು ಕರೆಯಲಾಯಿತು. ಯುಧಿಷ್ಠಿರನಿಗೆ ಇನ್ನೂ ಒಂದು ಉಭಯ ಸಂಕಟವೋ ಧರ್ಮ ಸಂಕಟವೋ ಇತ್ತು. ಶಿಶುಪಾಲನ ಹತ್ಯೆ ಆದಾಗ, ಶಿಶುಪಾಲ ವಧೆ ನಿಮಗೆ ಗೊತ್ತು, ರಾಜಸೂಯ ಯಜ್ಞದ ಅಗ್ರಪೂಜೆಯ ಸಂದರ್ಭದಲ್ಲಿ ಶ್ರೀಕೃಷ್ಣನ ಸಮ್ಮುಖದಲ್ಲಿ ಅವನನ್ನು ಕಟುವಾಗಿ ನಿಂದಿಸಿದ್ದರ ಪರಿಣಾಮ ಕಟ್ಟಕಡೆಗೆ ಶ್ರೀಕೃಷ್ಣನಿಂದ ಶಿಶುಪಾಲ ಹತನಾಗ್ತಾನೆ. ಈ ಶಿಶುಪಾಲ ಹತನಾದಾಗ ಅವನ ಜೀವಜ್ಯೋತಿ ಹೋಗಿ ಭಗವಂತನಲ್ಲಿ ಐಕ್ಯವಾಗ್ತದೆ. ಅದಕ್ಕೆ ಕಾರಣಗಳನ್ನು ಯುಧಿಷ್ಠಿರ ಕೇಳ್ತಾನೆ. ವೇದವ್ಯಾಸರು ಉತ್ತರಿಸುವ ಮತ್ತು ನಾರದರು ಉತ್ತರಿಸುವ ಸಂದರ್ಭಗಳಿವೆ. ಮುಂದೆ ಒಂದು ಸಂದರ್ಭದ ಎಚ್ಚರಿಕೆಯ ಹಾಗೆ ಅಲ್ಲೊಂದು ಮಾತು ಯುಧಿಷ್ಠಿರನಿಗೆ ವೇದವ್ಯಾಸರು ಹೇಳ್ತಾರೆ. ಇನ್ನು ಮುಂದೆ ನಿನ್ನ ಕಾರಣವಾಗಿ ಒಂದು ಯುದ್ಧ ನಡೆಯಲಿಕ್ಕೆ ಇದೆ, ಅಥವಾ ನಿನ್ನ ಕಾರಣವಾಗಿ ಒಂದು ಘರ್ಷಣೆ ಪ್ರಾರಂಭ ಆಗುತ್ತೆ ಮತ್ತು ಆ ಘರ್ಷಣೆ ಪರಸ್ಪರ ನಿಮ್ಮ ಎಲ್ಲರ ಹೊಡೆದಾಟಕ್ಕೆ, ಯುದ್ಧಕ್ಕೆ ಕಾರಣವಾಗ್ತದೆ ಅನ್ನುವ ಪೂರ್ವ ಎಚ್ಚರಿಕೆಯನ್ನು ಅಲ್ಲಿ ಕೊಟ್ಟಿರ್ತಾರೆ. ಪಾಪದ ಪ್ರಾಣಿ ಯುಧಿಷ್ಠಿರ, ನೀವು ಅಖಂಡವಾಗಿ ಏನಾದರೂ ಮಹಾಭಾರತವನ್ನು ಓದಿದ್ರೆ ಬೆಳಿಗ್ಗೆ ಎದ್ದು ಅವನನ್ನು ನೆನೆದು ನಮಸ್ಕರಿಸಬೇಕು. ಆ ಥರದ ವ್ಯಕ್ತಿತ್ವ ಯುಧಿಷ್ಠಿರ. ಇನ್ನೊಮ್ಮೆ ಅಂಥವನು ಹುಟ್ಟಿಯಾನ ಅನ್ನುವಂಥ ವ್ಯಕ್ತಿತ್ವ. ಇಡೀ ಮಹಾಭಾರತದಲ್ಲಿ ವೇದವ್ಯಾಸರು, ಶ್ರೀಕೃಷ್ಣ ಮತ್ತು ಭೀಷ್ಮಾಚಾರ್ಯರು ಮೂರು ಜನ ನಿರಂತರವಾಗಿ ಕೊಂಡಾಡುವ ಏಕಮಾತ್ರ ವ್ಯಕ್ತಿ ಇದ್ರೆ ಅದು ಯುಧಿಷ್ಠಿರ. ಹಾಗಾಗಿ ನಾವು ಎಲ್ಲಿ ತಪ್ತೇವೆ ಅಂದರೆ, ವೇದವ್ಯಾಸರು ಸರ್ಟಿಫೈ ಮಾಡಿದ ವ್ಯಕ್ತಿಯನ್ನ, ಶ್ರೀಕೃಷ್ಣ ಸರ್ಟಿಫೈ ಮಾಡಿದ ವ್ಯಕ್ತಿಯನ್ನ ನಾವು ದೂಷಿಸುವುದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅವರಕ್ಕಿಂತ ನಾವು ಜ್ಞಾನಿಗಳ, ಶ್ರೀಕೃಷ್ಣ ಅಂತೂ ಒಂದು ಕಡೆ ಒಂದು ಸಂದರ್ಭದಲ್ಲಿ ಹೇಳ್ತಾನೆ ಅಂತಲೂ ನಾನು ನಿಮಗೆ ಹೇಳಿದೆ, ನಾನೀಗ ಇಲ್ಲಿಂದ ಹೊರಡಬೇಕು, ಸಿಂಹಾಸನ ಎಲ್ಲ ಆಗಿದೆ, ರಾಜ್ಯ ಅಭಿಷೇಕ ಆಗಿದೆ ಪಾಂಡವರಿಗೆ, ಇನ್ನು ನನ್ನ ಕರ್ತವ್ಯ ಮುಗಿದಿದೆ, ನಾನು ಹೊರಡಬೇಕು, ಆದರೆ ನನಗೆ ಯುಧಿಷ್ಠಿರ ಅನುಮತಿ ಕೊಡಬೇಕು. ಯುಧಿಷ್ಠಿರ ಅನುಮತಿ ಕೊಡಬೇಕು ಅಂತ ಅಷ್ಟೇ ಹೇಳಲ್ಲ ಅರ್ಜುನನ ಹತ್ರ ಶ್ರೀಕೃಷ್ಣ. ನನ್ನ ಶರೀರ, ನನ್ನ ಮನೆ, ನನ್ನ ಸಂಪತ್ತು ಎಲ್ಲವೂ ಅವನಿಗೆ ಸಂಬಂಧಪಟ್ಟದ್ದು. ನೋಡಿ, ಇಲ್ಲಿಯವರೆಗೆ ಯುಧಿಷ್ಠಿರನ ಬಗ್ಗೆ ಗೌರವ. ಹಾಗಾಗಿ ಅವನು ಹೇಳಿದ್ರಷ್ಟೇ ನಾನು ಹೋಗ್ತೇನೆ. ಈ ಮಾತುಗಳನ್ನೆಲ್ಲ ಹೇಳಿಸಿಕೊಂಡಂತಹ ವ್ಯಕ್ತಿತ್ವ ಶ್ರೀಕೃಷ್ಣನ ಮುಂದೆ ಇರುವ ಯುಧಿಷ್ಠಿರ. ಅವನು ಯಾಕೆ ದ್ಯೂತಕ್ಕೆ ಒಪ್ಪಿದ ಅಂದ್ರೆ, ಯಾವಾಗ ವೇದವ್ಯಾಸರು ಹೇಳಿದ್ರಲ್ಲ, ನಿನ್ನ ಕಾರಣವಾಗಿ ಮುಂದೊಂದು ಯುದ್ಧ ಆಗ್ತದೆ, ಸಂಘರ್ಷ ಆಗ್ತದೆ, ಅವತ್ತು ಅವನೊಂದು ತೀರ್ಮಾನ ಮಾಡ್ತಾನೆ. ಯಾರೇ ಏನೇ ಕೇಳಿದ್ರು ಇಲ್ಲ ಅನ್ನುವ ನಕಾರ ಮಾಡೋದಿಲ್ಲ. ನಕಾರ ಮಾಡಿದ್ರೆ ಅಲ್ವಾ ಜಗಳ, ಎಲ್ಲಕ್ಕೂ ಎಸ್ ಅಂತೇನೆ ಅಂತ, ಆ ಎಸ್ಸೇ ಬೇಕಾಗಿತ್ತು. ಪಾಪ ಅವನ ತೀರ್ಮಾನ ಏನು, ನನ್ನಿಂದ ಯಾವುದೇ ಘರ್ಷಣೆ ಆಗ್ಬಾರ್ದು, ಯಾರು ಏನ್ ಕೇಳಿದ್ರು ಎಸ್ ಅಂತೇನೆ. ಹಾಗಾಗಿ ಧೃತರಾಷ್ಟ್ರ ದ್ಯೂತಕ್ಕೆ ಬಾ ಅಂತ ವಿದುರನ ಹತ್ರ ಹೇಳಿ ಕಳಿಸುವಾಗ ಇಲ್ಲ ಹೇಳಬಾರ್ದು ಅಂತ ಬಂದಿದ್ದ. ಈ ದ್ರೌಪದಿಗೆ ಪಾಪ ಅದರಲ್ಲಿ ಪಾಲ್ಗೊಂಡವಳೇ ಅಲ್ಲ, ಇವರೆಲ್ಲ ಯುದ್ಧ ಭಾಗದವರು ಅಥವಾ ಇವರು ದ್ಯೂತ ಭಾಗದವರು, ಇವರು ಪರಸ್ಪರ ಸ್ಪರ್ಧೆಯಲ್ಲಿ ಪಣಕ್ಕಿಟ್ಟವರು. ಆ ಪಣದ ಸಂದರ್ಭ ಎಲ್ಲರನ್ನೂ ಪಣಕ್ಕಿಟ್ಟಾಯಿತು. ಕೊನೆಗೆ ದ್ರೌಪದಿ ಇದ್ದಾಳಲ್ಲ ಅಂತ ಕೇಳಿದ ಎದುರು ಪಕ್ಷದವರ ಮಾತಿಗನುಗುಣವಾಗಿ ದ್ರೌಪದಿಯನ್ನೂ ಇಟ್ಟ. ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತದ್ದರ ಪರಿಣಾಮ ಅವಳನ್ನು ಎಳೆದುಕೊಂಡು ಬಾ ಅನ್ನುವ ಹಂತಕ್ಕೆ ಹೋಯಿತು, ನಿಮಗೆ ಗೊತ್ತಿದೆ. ಎಳೆದುಕೊಂಡು ಬರುವಾಗ ಅವಳು ಹೇಳ್ತಾಳೆ, ನಾನು ರಜಸ್ವಲೆ ಇದ್ದೇನೆ, ನಾನು ಮುಟ್ಟಾಗಿದ್ದೇನೆ, ಋತುಮತಿಯಾಗಿದ್ದೇನೆ, ಮತ್ತೆ ಏಕವಸ್ತ್ರ, ನಾನು ಏಕವಸ್ತ್ರದಲ್ಲಿದ್ದೇನೆ ಅಂದರೆ ಬರೀ ಕೆಳಗಿನ ಬಟ್ಟೆ, ಮೇಲೆ ಒಂದು ಸಣ್ಣ ಈಗಿನ ಏನು ಬಿಗಿ ಕುಪ್ಪಸ ಅಂತ ಹೇಳ್ತಾರಲ್ಲ ಅದಷ್ಟೇ ತೊಡ್ತಿದ್ರು ಅಂತ ಅಪ್ಪನ ವಿವರಣೆ. ಮೇಲೆ ಸೆರಗು ಹಾಕುವ ಕ್ರಮ ಇರಲಿಲ್ಲ ಹಿಂದಿನ ಕಾಲದಲ್ಲಿ. ಮಲಯಾಳಿ ಹೆಂಗಸರು ಪ್ರಥಮದಲ್ಲೆಲ್ಲ ಮೊದಲು ಆದಿವಾಸಿಗಳು ಉಡ್ತಿದ್ರಲ್ಲ ಅಂಥ ಬಟ್ಟೆ ಹೆಣ್ಮಕ್ಳು ಉಡ್ತಿದ್ರು ಅಂತ ಅಪ್ಪನದೊಂದು ವಿವರಣೆ ಇದೆ. ಒಟ್ಟಿನಲ್ಲಿ ಅವಳು ಏಕವಸ್ತ್ರ ಅಂತಾಳೆ. ಅಂಥವಳನ್ನು ಎಳ್ಕೊಂಡು ಬಂದರು, ನಿಮಗೆ ಗೊತ್ತಿದೆ. ಆಗ ಅವಳು ಪರಿಪರಿಯಾಗಿ ಎಲ್ಲರನ್ನು ಕೇಳಿದ ಒಂದೇ ಒಂದು ಪ್ರಶ್ನೆ, ನನ್ನನ್ನು ಪಣಕ್ಕೆ ಇಡುವ ಹಕ್ಕು ಯುಧಿಷ್ಠಿರನಿಗೆ ಇದೆಯೋ ಇಲ್ಲವೋ ಹೇಳಿ. ತಾನು ಸೋತಿದ್ದಾನೆ, ತನ್ನನ್ನು ತಾನು ಸೋತವ ತನ್ನ ಹೆಂಡತಿಯನ್ನು ಪಣಕ್ಕೆ ಇಡುವ ಹಕ್ಕು ಇದೆಯೋ ಇಲ್ಲವೋ ಅಂತ ಹೇಳಿ ಅಂತ. ಇಡೀ ಸಭಾಸದರಲ್ಲಿ ಆಚಾರ್ಯರಿದ್ದಾರೆ, ಭೀಷ್ಮರು, ದ್ರೋಣಾಚಾರ್ಯರಿದ್ದಾರೆ, ವಿದುರ ಇದ್ದಾನೆ, ಸಾಕಷ್ಟು ಜನ ಬಲ್ಲವರಿದ್ದಾರೆ. ಪ್ರಶ್ನೆಗೆ ಉತ್ತರವಾಗಿ ವಿಕರ್ಣ ಒಬ್ಬ ದುರ್ಯೋಧನನ ಸಹೋದರರಲ್ಲಿ ಒಬ್ಬ ವಿಕರ್ಣ, ಅವನು ಮಾತ್ರ ತಪ್ಪು ಅಂತ ಹೇಳಿದ ಸಹೋದರ. ಏನು, ಯುಧಿಷ್ಠಿರನಿಗೆ ಅವಳನ್ನು ಪಣಕ್ಕಿಡುವ ಹಕ್ಕಿಲ್ಲ, ಆದ್ರಿಂದ ಅವಳು ನಮ್ಮ ದಾಸಿ ಅಲ್ಲ ಅಂತ ಹೇಳಿದ್ದು ವಿಕರ್ಣ ಒಬ್ಬ. ಬಿಟ್ಟರೆ ವಿದುರ ಹೇಳಿದ, ಇದು ಧರ್ಮವೇ ಅಲ್ಲ, ನಾನಿದನ್ನು ಧಿಕ್ಕರಿಸ್ತೇನೆ, ಅವಳನ್ನ ಪಣಕ್ಕಿಡುವ ಹಕ್ಕು ಇಲ್ಲ ಯುಧಿಷ್ಠಿರನಿಗೆ ಅಂತ ಘಂಟಾಘೋಷವಾಗಿ ಹೇಳಿ. ನಾವೇನ್ ಮಾಡ್ತೇವೆ, ವಿದುರ ಹೇಳಿದ, ವಿಕರ್ಣ ಹೇಳಿದ, ಅವರು ನಿಜಕ್ಕೂ ಘಂಟಾಘೋಷವಾಗಿ ಹೇಳಿದ್ರು, ಆ ಧೈರ್ಯವನ್ನು ಭೀಷ್ಮರು ಹೇಳಲಿಲ್ಲ ಅಂತ ಒಂದು ಒಂದು ಆರೋಪ ಇದೆ. ಭೀಷ್ಮಾಚಾರ್ಯರು ತುಂಬಾ ತುಂಬಾ ಸೂಕ್ಷ್ಮವಾಗಿ ಪರಿಶೀಲಿಸಿ ಇದಮಿತ್ತಮ್ ಅಂತ ಹೇಳಕ್ಕಾಗಲ್ಲ ಅಂತ ಉತ್ತರ ಕೊಟ್ಟದ್ದು. ಯಾಕೆ ಅಂತ ನೀವು ಕೇಳ್ಬೋದು. ಅವ್ರು ಹೇಳ್ಬೋದಿತ್ತಲ್ವ, ಅವರಿಗೇನು ತೊಂದರೆ ಇತ್ತು, ಅವರು ಊಟದ ಋಣಕ್ಕೆ ಬಿದ್ರೇನ, ಅಲ್ಲಿ ರಾಜನ ಮನೆಯಲ್ಲಿ ಊಟ ಮಾಡ್ತಿದ್ರು, ಹಾಗೆಲ್ಲ ಏನೂ ಅಲ್ಲ, ರಾಜಮನೆತನ ನಿತ್ತದ್ದೇ ಅವರಿಂದ. ಒಂದು ಭೀಷ್ಮರ ಸೂಕ್ಷ್ಮ ಅವಲೋಕನ ಯಾವುದು ಅಂತಂದ್ರೆ, ಅವನು ಕೇಳ್ತಿರೋದೇನು, ದ್ರೌಪದಿ ಕೇಳ್ತಿರೋದು, ಅವನು ಸೋತಿದ್ದಾನೆ, ಅವನು ನನ್ನನ್ನು ಪಣಕ್ಕೆ ಇಡುವ ಹಕ್ಕು ಉಂಟೋ ಇಲ್ವೋ ಹೇಳಿ ಅಂತ. ಇದರ ಪೂರ್ವದಲ್ಲೊಂದು ಡಿಸ್ಕಷನ್ ಆಗಿತ್ತೆ ಆಗಿರುತ್ತೆ ಕರ್ಣಾದಿಗಳ ಮಧ್ಯೆ, ಕರ್ಣ, ದುಶ್ಯಾಸನ, ದುರ್ಯೋಧನ ಮತ್ತು ಶಕುನಿ ಇವರ ಮಧ್ಯೆ. ಏನು ಅಂದ್ರೆ, ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ತರಬೇಕು ಅಂತ. ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ತಂದ್ರೆ ಮತ್ತೆ ಅವರನ್ನು ನಾವು ಗೆಲ್ಲಬಹುದು ಅಂತ ಒಂದು ಮಾತನ್ನ ದುರ್ಯೋಧನ ಹೇಳಿರ್ತಾನೆ. ಆಗ ಕರ್ಣ ಹೇಳ್ತಾನೆ, ಐದು ಜನ ಗಂಡಸರು ಒಬ್ಬ ಹೆಣ್ಣನ್ನು ಮದುವೆ ಆಗಿದ್ದಾರೆ ಅಂದ್ರೆ ಅವರ ಮಧ್ಯೆ ಭಿನ್ನಾಭಿಪ್ರಾಯ ತರ್ಲಿಕ್ಕೆ ಆಗುದಿಲ್ಲ ಅಂತ ಅರ್ಥ ಅಂತ ಒಪ್ಪಿಕೊಳ್ತಾರೆ. ಹೇಗೆ ಐದು ಜನ ಗಂಡಸರನ್ನು ಒಬ್ಬ ಹೆಣ್ಣು ಒಪ್ಕೊಂಡಿದ್ದಾಳೆ ಅಂದ್ರೆ ಅವರ ಮಧ್ಯೆ ಭಿನ್ನಾಭಿಪ್ರಾಯ ತರಕ್ಕಾಗಲ್ಲ. ಮತ್ತೆ ದ್ರೌಪದಿಯಲ್ಲಿ ಭಿನ್ನಾಭಿಪ್ರಾಯ ತರಬೇಕು ಐದು ಜನರ ಮಧ್ಯೆ ಅಂತ ಒಂದು ಪ್ರಯತ್ನ ಮಾಡ್ತಾನೆ, ಹೇಳ್ತಾನೆ ದುರ್ಯೋಧನ. ಆಗ್ಲೂ ಕರ್ಣ ಅದೇ ಮಾತು ಹೇಳ್ತಾನೆ, ಒಬ್ಬ ಹೆಣ್ಣುಮಗಳು ಐದು ಗಂಡಸರನ್ನು ಒಪ್ಪಿದ್ದಾಳೆ ಅಂದ್ರೆ ಅವರ ಮಧ್ಯೆ ಭಿನ್ನಾಭಿಪ್ರಾಯ ತರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಖಂಡವಾಗಿದ್ದಾರೆ ಅಂತ. ಈಗ ಪ್ರಯತ್ನಕ್ಕೆ ಪೂರಕವಾಗ್ತಿತ್ತು ಭೀಷ್ಮಾಚಾರ್ಯರು ಉತ್ತರ ಕೊಟ್ಟಿದ್ರೆ. ನೋಡಿ, ಭೀಷ್ಮಾಚಾರ್ಯರು ಎರಡು ಉತ್ತರ ಕೊಡಬಹುದು, ನಾವೆಲ್ಲ ಊಹಿಸುವಂಥದ್ದು. ಒಂದು, ಯುಧಿಷ್ಠಿರನಿಗೆ ಪಣ ಇಡುವ ಹಕ್ಕಿಲ್ಲ ಅಂತ ಹೇಳೋದು, ಅಥವಾ ಹಕ್ಕು ಇದೆ ಅಂತ ಹೇಳೋದು. ಈ ಎರಡು ಉತ್ತರವೇ ಕೊಡ್ಲಿಕ್ಕೆ ಸಾಧ್ಯ, ಮೂರನೇದು ಕೊಡಕ್ ಸಾಧ್ಯವೇ ಇಲ್ಲ. ನಿಮಗೆ ಗೊತ್ತಿದೆ ಧರ್ಮ ಸೂಕ್ಷ್ಮ. ಒಂದು ವೇಳೆ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಪಣಕ್ಕೆ ಇಡುವ ಹಕ್ಕು ಇಲ್ಲ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ, ಯುಧಿಷ್ಠಿರ ಮತ್ತು ದ್ರೌಪದಿಯ ಸಂಬಂಧ ವೀಕ್ ಆಗ್ತಿತ್ತು, ಗಂಡ ಹೆಂಡತಿಯ ನಡುವೆ ಒಂದು ಒಡಕು ನಿರ್ಮಾಣ ಆಗ್ತಿತ್ತು. ಸಪೋಸ್ ಹಕ್ಕು ಇದೆ ಆದ್ರಿಂದ ಅವನು ಪಣಕ್ಕಿಡಬಹುದು ಅಂದ್ರೆ ಇವಳು ನಮ್ಮ ದಾಸಿ ಅಂತ ದುರ್ಯೋಧನನಿಗೆ ಸಮರ್ಥನೆ ಆಗ್ತಿತ್ತು. ಎರಡೂ ಕೂಡ ಡೇಂಜರಸ್ ಆದ ನಿಲುವು. ನನಗೆ ಕಾಣೋದು ಭೀಷ್ಮಾಚಾರ್ಯರು ಅತ್ತ ದುರ್ಯೋಧನನಿಗೆ ಸಮರ್ಥನೆ ಸಿಗಬಾರದು, ಇತ್ತ ಯುಧಿಷ್ಠಿರ ವೀಕ್ ಆಗಬಾರದು. ಅವರಿಗೆ ಗೊತ್ತಿತ್ತು ಎರಡಾದ್ರೂ ಕೂಡ ಅಪಚಾರ.
ಈಗ ಯುಧಿಷ್ಠಿರ ಪಣಕ್ಕಿಡುವುದು ಅಲ್ಲ, ಅವನಿಗೆ ಹಕ್ಕಿಲ್ಲ ಅಂತ ಭೀಷ್ಮಾಚಾರ್ಯರು ಹೇಳಿದ್ರೆ ಎದುರಾ ಬದುರು ದ್ರೌಪದಿಗೆ ಯುಧಿಷ್ಠಿರನಿಗೆ ಜಗಳ ಹತ್ತುತ್ತಿತ್ತು, ಅಥವಾ ಮಾತುಕತೆ ಬೆಳೀಬಹುದು, ಅಥವಾ ಧರ್ಮದ ದೃಷ್ಟಿಯಿಂದ ಯುಧಿಷ್ಠಿರ ತುಂಬಾ ಕನಿಷ್ಠ ಆಗ್ತಿದ್ದ. ಬಹಳ ಸುಂದರವಾಗಿ ಅವರು ಹೇಳ್ತಾರೆ, ಪೂರ್ವದಲ್ಲಿ ಇಂತಹ ಇತಿಹಾಸಗಳಿಲ್ಲ, ಹಾಗಾಗಿ ಒಂದು ಪ್ರಮಾಣ ಅಂತ ನನಗೆ ಸಿಗೋದಿಲ್ಲ, ನಾನು ಇದನ್ನು ನೋಡಿ ಹೇಳ್ತೇನೆ, ಹಿಂಗೆ ಹಿಂದೆ ಆಗಿದೆ ಅಂತ ಹೇಳುವ ಯಾವುದೇ ದಾಖಲೆಗಳಿಲ್ಲ, ಅದರಿಂದ ನನಗೆ ಪೂರ್ವ ಪ್ರಮಾಣಗಳಿಲ್ಲ. ಈಗ ಸೂಕ್ಷ್ಮವಾಗಿ ಅವಲೋಕಿಸಿ ಹೇಳುವಾಗ ನನಗೆ ತಿಳಿದಂತೆ ಯುಧಿಷ್ಠಿರ ಎಂದೂ ಧರ್ಮ ತಪ್ಪಿದವನಲ್ಲ, ಆದರೆ ಇದು ಸರಿಯಾ ತಪ್ಪ ಅಂತ ಹೇಳಲಿಕ್ಕೆ ಇದಮಿತ್ತಂ ಹೇಳುವುದು ಕಷ್ಟ ಅಂತ ಒಂಥರ ತೇಲಿಸಿ ಬಿಟ್ಟದ್ದು ಯಾಕೆ ಅಂದ್ರೆ, ನೋಡಿ, ವಿದುರ ಹೇಳಿದ್ರೆ ವಿದುರನ ಅಭಿಪ್ರಾಯ ಆಗ್ತದೆ, ವಿಕರ್ಣ ಹೇಳಿದ್ರೆ ಒಬ್ಬ ವಿಕರ್ಣನ ಅಭಿಪ್ರಾಯ ಆಗಿ ಹೋಗ್ತದೆ, ಭೀಷ್ಮಾಚಾರ್ಯರು ಹೇಳಿದರೆ ಶಾಸನವಾಗ್ತದೆ, ಭೀಷ್ಮಾಚಾರ್ಯರು ಹೇಳಿದ್ರೆ ಅದು ರೂಲಿಂಗ್ ಪಾರ್ಟಿಯ ಸಂವಿಧಾನ ಆಗ್ತದೆ. ಅದಕ್ಕಾಗಿ ಭೀಷ್ಮಾಚಾರ್ಯರು ಅಷ್ಟು ಸೂಕ್ಷ್ಮವಾಗಿ ಅದನ್ನ ಒಂದು ಬೆಣ್ಣೆಯಿಂದ ಕೂದಲು ತೆಗೆಯುವುದು ಅಂತಾರಲ್ಲ ಹಾಗೆ ಮಾಡಿದ್ದಾರೆ. ಇಂಥ ಹೊತ್ತಿನಲ್ಲಿ ಅವಳಿಗೆ ಗೊತ್ತಾಯಿತು, ಇಲ್ಲಿ ನನ್ನ ಪರವಾಗಿ ಭೀಷ್ಮಾಚಾರ್ಯರು, ಅವರೇ ಭೀಷ್ಮಾಚಾರ್ಯರು ನೋಡಿ, ಇನ್ನೊಂದು ಬಹಳ ಸೂಕ್ಷ್ಮ ಇದೆ ಅಲ್ಲಿ, ನಾನಂತೂ ಇದಮಿತ್ತಂ ಹೇಳಲಾಗುವುದಿಲ್ಲ ಅಂತ ಹೇಳಿ ಇನ್ನೆಲ್ಲಿಯಾದ್ರೂ ದ್ರೋಣಾಚಾರ್ಯರನ್ನು ಕೇಳಿದ್ರೆ ಅಂತ ಭಯ ಇತ್ತ ಏನೋ ಭೀಷ್ಮಾಚಾರ್ಯರಿಗೆ. ಅವರು ದ್ರೋಣಾಚಾರ್ಯರನ್ನು ಕೇಳಬಾರ್ದು ಅನ್ನುವ ಹಾಗೆ ತಾನೇ ಸ್ವತಃ ದ್ರೋಣಾಚಾರ್ಯರು ಕೂಡ ಏನು ಮಾತನಾಡಲಾಗದೆ ತಲೆ ಕೆಳಗೆ ಹಾಕಿ ಸುಮ್ಮನೆ ಕುಳಿತಿದ್ದಾರೆ ಅಂತ ಇವರೇ ಮುಗಿಸಿ ಬಿಡ್ತಾರೆ, ಅವರನ್ನು ಕೇಳಬಾರ್ದು ಅಂತ ಒಂದು ಫಿಯರ್ ಇತ್ತು ಅವರಿಗೆ. ಎಲ್ಲಿಯಾದ್ರೂ ಇದು ಅಕ್ಸೆಪ್ಟ್ ಆದ್ರೆ ಎರಡರಲ್ಲಿ ಒಂದು, ಯಾರಾದ್ರೂ ಒಬ್ರು ಸೋಲ್ತಾರೆ ಒಬ್ರು ಗೆಲ್ತಾರೆ, ಇದಾಗಬಾರ್ದು. ಸೊ ಈ ಸೂಕ್ಷ್ಮವನ್ನ, ಇದು ಧರ್ಮ ಸೂಕ್ಷ್ಮ, ಇದನ್ನು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತಲೇ ನನಗನ್ಸೋದು ಭೀಷ್ಮಾಚಾರ್ಯರ ಬಗ್ಗೆ. ಆದರೆ ದ್ರೌಪದಿಗೆ ಅದು ಬಹಳ ಇಕ್ಕಟ್ಟಿನ ಸಂದರ್ಭ. ಅವಳು ಏನ್ ಮಾಡಬೇಕು? ಅವರು ಎಲ್ಲರನ್ನು ಪಾರು ಮಾಡುವ ಪ್ರಯತ್ನ ಮಾಡಿದ್ರು, ಆದ್ರೆ ಇವ್ರು ಬಿಡ್ತಾರ? ಇವ್ರು ಹಾಗಾದ್ರೆ ನೋಡಿ, ಹಾಗಾದ್ರೆ ನೋಡಿ, ಇವರೆಲ್ಲ ಸುಮ್ಮನೆ ಕೂತಿದ್ದಾರೆ ಅಂದ್ರೆ ಏನರ್ಥ? ನಮ್ಮ ಒಪ್ಪಿಗೆ ಇದೆ ಅಂತ ಅರ್ಥ ನಮ್ಮ ಮಾತಿಗೆ. ನಡಿ ಮುಂದುವರ್ಸು ಅಂತ ಕರ್ಣ ಪ್ರಚೋದನೆ ಮಾಡಿದ. ನಿಮಗೆ ಗೊತ್ತು, ಬಟ್ಟೆ ಕಳಚುವುದಕ್ಕೆ ಪ್ರಚೋದನೆಯೇ ಕರ್ಣ. ಅವಳು ನಮ್ಮ ದಾಸಿ, ಅವಳು ಅವಳ ಬಟ್ಟೆ ಕಳಿಬೇಕು, ಇವರು ಕೂಡ ಗಂಡಸರು ಕೂಡ ಅವರ ಬಟ್ಟೆ ಯಾವುದನ್ನು ತೊಟ್ಟಿದ್ದಾರೆ ಅದನ್ನೆಲ್ಲ ಕಳಿಸಬೇಕು, ನಾವು ಕೊಟ್ಟರೆ ಉಂಟು ಅಂಥ ದಾಸ್ಯದ ಬಟ್ಟೆ ಉಡಬೇಕು ಅಂತ ಅವನ ಪ್ರಚೋದನೆ. ಅದಕ್ಕನುಗುಣವಾಗಿ ದ್ರೌಪದಿ ಯಾವ ಸ್ಥಿತಿಗೆ ಹೋಗ್ಬೇಕಾಗ್ತದೆ ಅಂತ ನೀವು ಭಾವಿಸಿ. ಸಾರ್ವಜನಿಕ ಸಮ್ಮುಖದಲ್ಲಿ ರಜಸ್ವಲೆಯಾದ ಹೆಣ್ಣೊಬ್ಬಳ ಬಟ್ಟೆ ಕಳಚುವುದಕ್ಕೂ ಹಿಂದೆ ಮುಂದೆ ನೋಡದ ಧೂರ್ತರು ಸಕಲ ಮರ್ಯಾದೆಗಳನ್ನು, ಧರ್ಮವನ್ನ, ಸತ್ಯವನ್ನ, ನ್ಯಾಯವನ್ನ ಜೀವನದುದ್ದಕ್ಕೂ ಕಾಪಾಡಿದ ಒಂದು ಕುಟುಂಬದ ಮೇಲೆ ಮಾಡ್ತಿದ್ದಾರೆ. ಆಗ ಯಾರನ್ನು ಕೂಗಬೇಕು? ಇಲ್ಲಿರುವ ಯಾರೂ ರಕ್ಷಿಸುವುದಿಲ್ಲ ಅಂತ ಗೊತ್ತಾದದ್ದರಿಂದ ಅವಳು ನಿರಂತರವಾಗಿ ತನ್ನೊಳಗೆ ನೆನಪು ಮಾಡಿಕೊಂಡದ್ದು ಶ್ರೀಕೃಷ್ಣನನ್ನು. ಯಾವ ಮಟ್ಟಕ್ಕೆ ಕರೆದಿದ್ದಾಳೆ? ಮಹಾಭಾರತವನ್ನು ದಯವಿಟ್ಟು ಓದಿ. ಅವಳು ಕರೆದ ಕೂಗಿಗೆ ವೇದವ್ಯಾಸರು ಬರೀತಾರೆ. ನಮಗೆ ಗೊತ್ತಿರುವ ಹಾಗೆ ಕೃಷ್ಣ ಠಣ್ ಅಂತ ಪ್ರತ್ಯಕ್ಷ ಆದ, ಕೈ ಹೀಗೆ ಮಾಡಿದ, ಸೀರೆ ಬಂತು, ಹಾಗೆಲ್ಲ ಇಲ್ಲ ಅಲ್ಲಿ. ತುಂಬ ಸುಂದರವಾಗಿ ಅವಳ ಮೊರೆಗೆ, ಅವಳಿಟ್ಟ ಮೊರೆಗೆ, ಆರ್ತ ಕೂಗಿಗೆ ಅಲ್ಲಿರುವ ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ದ್ರೌಪದಿಗೆ ಅದೃಶ್ಯನಾಗಿ ಕೃಷ್ಣ ಕಾಣಿಸಿದ. ಇದು ಭಕ್ತಿ. ಅವನು ಉಳಿದವರಿಗೆ ಅದೃಶ್ಯ, ಇವಳಿಗೆ ದೃಶ್ಯ. ಉಳಿದವರಿಗೆ ಅದೃಶ್ಯನಾಗಿ ಅವಳಿಗೆ ಕಾಣಿಸಿದಾಗ ಎಂಥ ಕಾನ್ಫಿಡೆನ್ಸ್ ಬಂದಿರ್ಬೋದು ಹೇಳಿ. ಅವಳು ಏನು ಬೇಕಾದರೆ ಮಾಡು ಅಂತ ಕೈ ಎತ್ತಿದ್ಲು. ಅದು ರಕ್ಷಣೆ, ಅದು ಆರ್ತರಿಗೆ ಕೊಡುವ ರಕ್ಷಣೆ. ಹಾಗೆ ಕೂಗಿದ್ದೇವ ನಾವು, ನಮಗೆ ಗ್ಯಾರಂಟಿ. ನಾವು ಕೂಗಿದ್ರೆ ಒಂದು ಅಪ್ಪ ಬರ್ತಾರೆ, ಇಲ್ಲ ಅಮ್ಮ ಬರ್ತಾರೆ, ಇಲ್ಲ ಫ್ರೆಂಡ್ ಬರ್ತಾರೆ, ಅಕ್ಕ ಬರ್ತಾರೆ, ಅಣ್ಣ ಬರ್ತಾರೆ. ನಮ್ಮವರು ಬರ್ಲಿಂತಲೇ ನಾವು ಕೂಗಿದ್ದು. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನಮಗೆ ದ್ರೌಪದಿಯ ಹಾಗೆ ಕೂಗಿದರೆ ಯಾರೂ ಬಾರದೇ ಇರುವ ಸ್ಥಿತಿ ಬರಬೇಕು, ಆಗ ನಾವು ಸರಿಯಾಗಿ ಕೂಗ್ತೇವೆ ಅಂತ. ಅದು ದ್ರೌಪದಿಗಾದ ಅನುಗ್ರಹ ಕೃಷ್ಣ ಬರುವುದಕ್ಕೆ.